ಜಯ, ಈ ಮನೆ ಹೆಂಗೆ ಅನಿಸ್ತು? ಇಡಿಸ್ತಾ? ಏನಾದ್ರು ಹೆಚ್ಚು ಕಡಿಮೆ ಆದರೆ ಹುಸಿ ಅಡ್ಜಸ್ಟ್ ಮಾಡ್ಕೊ, ಇನ್ನೇನು ಮಾಡೋಕ್ಕಾಗೋದು?
ಏನು ಇಲ್ಲ ಕತೆ ಬಿಡು ರಾಕಿ, ಏನೂ ಇಲ್ಲ ಕತೆ. ನಾವು ಮೊದಲು ಸಣ್ಣ ಮನೇಲೇ ಇದ್ದಿತ್ತು, ಈಗ ಈಗ ಸ್ವಲ್ಪ ದಿವಸದಲ್ಲಿ ಬಂದಿರೋದು. ನಾವು ಏನು ದೊಡ್ಡ ಮನೇಲೇ ಇದ್ವಾ? ಇಂಥ ಈ ಚೆನ್ನಾಗಿ ಬಿಡು, ನನಗೆ ಅಭ್ಯಾಸ ಅದಕ್ಕತ್ತೆ. ಹಳ್ಳಿಲೆಲ್ಲ ಇದ್ದ ಅಭ್ಯಾಸ ಅದು, ಏನು ಅನ್ಕೋಬೇಡ. ನಿಮ್ಮಮ್ಮ ಭಾರಿ ಒಳ್ಳೆಯವರು, ನಿಮ್ಮ ತಾತನೂ ಒಳ್ಳೆಯವರಯ್ಯ. ಅರೆ ನಿಮ್ಮ ಅವ್ವರು ನೋಡ್ಬಿಟ್ಟು ಭಾರಿ ಬೇಜಾರಾಗೋಯ್ತು, ಎಲ್ಲೆಲ್ಲಿ ಬಂದ್ಬಿಟ್ನಲ್ಲಪ್ಪ ಅಂತ ಅನ್ಕೋತಿದ್ದೆ ಗೊತ್ತಾ. ಎಲ್ಲೆಲ್ಲಿ ಬಂದ್ಬಿಟ್ನಲ್ಲ ಈ ಮನೆಗೆ, ಥೂ ಯಾವ ಕೆಲಸ ಮಾಡ್ಬಿಟ್ಟೆ ಅಂತ. ಈಗ ಔಷಧಿ ಸಮಾಧಾನ ಆಯಿತು. ಇನ್ನೇನು ರಾಕಿ?
ಇನ್ನೇನು ಇಲ್ಲ ಕಣ್ಜಯ, ಅದಕ್ಕೆ ಬೇಜಾರು ಮಾಡ್ಕೋಬೇಡ. ಏನಾದ್ರು ಇದ್ದರೆ ಕೇಳು. ಅಮ್ಮ ಏನು ಅನ್ನಕ್ಕಿಲ್ಲ ಕತೆ. ಅರೆ ಅಚ್ಚುಕಟ್ಟಾಗಿ ಅಮ್ಮ ಹೇಳ್ದಂಗೆ ಕೇಳ್ಕೊಂಡಿದ್ಬಿಡು, ಏನು ಮಾಡೋಕ್ಕಿಲ್ಲ ಅಮ್ಮ. ಬೇಕಾದ್ರೆ ನೀ ಹೇಳಿದ್ದೆ ಕೇಳಿದ್ದೆಲ್ಲ ಕೇಳ್ಕೊಂಡಿರ್ತದೆ. ಅರೆ ನೀನು ಮಾತ್ರ ಕೆಲಸ ಕೆಲಸ ಮಾಡಬೇಕು, ಅಮ್ಮಂಗೆ ವಾಗ್ದಾನ ಮಾಡ್ಕೊಡ್ಬೇಕು. ಎಷ್ಟು ಆಗ ಬತ್ತಿ ಬರೋಕ್ಕಿಲ್ಲ ಮಾಡೋಕ್ಕೆ ಅಂದ್ರೆ ಅಮ್ಮನ ಕಡೆ ಹಿಡ್ಕೊಂಡು ಮಾಡ್ಕೊಡ್ತದೆ, ಹೇಳ್ಕೊಡ್ತದೆ.
ಏ ಇಲ್ಲ ಕತ್ ಬಿಡು, ಸಣ್ಣ ಪುಟ್ಟ ಅಡುಗೆ ಎಲ್ಲ ಮಾಡಕ್ಕೆ ಬರ್ತದೆ ನನಗೆ. ಜಾಸ್ತಿ ಜಾಸ್ತಿ ಮಾಡಕ್ಕೆ ಬರ್ಲಿಲ್ಲ ಅಂದ್ರೂ ಸುಮಾರಾಗಾರು ಮಾಡ್ತೀನಿ. ನಿಮ್ಮ ಮನೇಲಿ ಗ್ಯಾಸ್ ಇಲ್ವಾ?
ಇಲ್ಲ ಅಮ್ಮ ಆಗದು ಅಷ್ಟೇ, ಆ ಗ್ಯಾಸ್ ಗೀಸ್ ಅಡುಗೆ ಮಿಕ್ಸಿ ಅದೇನೂ ಬಳಸೋಕ್ಕಿಲ್ಲ. ಅದಕ್ಕೆ ಅಮ್ಮ ಒಲೆಯಲ್ಲಿ ಅಡುಗೆ ಮಾಡೋದು, ಉಳ್ಕಲಲ್ಲೇ ಖಾರ ಆಡ್ಸ್ಕೊತದೆ. ಸೀರೆಲಿ ಭಾರಿ ಚೆನ್ನಾಗಿ ಕಾಣ್ತಿದ್ಯಲ್ಲ.
ಹ್ಞೂ ಅಮ್ಮ ನನಗೆ ಬೈತಿತ್ತು, ಅದೇನಂಗೆ ಸೀಸ್ಕೊಂಡು ನಿಂತ್ಕೊಳ್ಳೋದು ಅಚ್ಚುಕಟ್ಟಾಗಿ ಲಕ್ಷಣವಾಗಿ ಸೀರೆ ಉಟ್ಕೊ ಅಂತ. ಅದಕ್ಕೆ ಸೀರೆ ಉಟ್ಕೊ ಬಂದೀನಿ, ಚೆನ್ನಾಗಿ ಕಾಣ್ತಿದ್ದನ?
ಓ ಭಾರಿ ಚೆನ್ನಾಗಿ ಕಾಣ್ತಿದ್ದಿ.
ರಾಖಿ, ಅಲ್ಲಿ ರೂಮಲ್ಲಿ ಫೋಟೋಗಳವಲ್ಲ, ಯಾರ ಫೋಟೋ ಅದು? ಯಾರ್ದು ಇದು ರಾಖಿ, ಯಾರ್ದು ಫೋಟೋಗಳು ಸುಮಾರವೆ? ಅಲ್ಲಿ ಒಂದು ಫೋಟೋ ಅದಲ್ಲ, ಅದೇ ಯಾರ್ದು ಹೇಳಿಗ?
ಯಾವುದು ಜಯ, ಯಾವ ಫೋಟೋಲಿ ಒಸಿದವ? ಮನೆಯವರವೆಲ್ಲ ಅಲ್ಲಿ ಫೋಟೋಗಳವೆ, ಯಾವ ಫೋಟೋ?
ಈ ಮನೆಯವರವೆಲ್ಲ ಎಲ್ಲಿದ್ದವು? ಅಮ್ಮ ಹೇಳಿತಿಲ್ವಾ ನಾನು ಇಲ್ಲಿ ಉಳ್ಕೋ ಈ ಕೋಣೆಲಿ ಅಂದ್ಬಿಟ್ಟು ಅಲ್ಲಿ ಒಂದು ಫೋಟೋ ಅದೇ ಅಲ್ಲಿ ಮಡಗಿತ್ತು, ಅದನ್ನ ನೋಡದೆ ಎತ್ತಿ ಸಣ್ಣ ಫೋಟೋ, ದಪ್ಪದೇನಲ್ಲ ಸಣ್ಣದು.
ಯಾರ ಫೋಟೋ ಹಿಡ್ತಿದ್ದಿ? ಅಣ್ಣನ ಫೋಟೋನಾ?
ಯಾವಣ್ಣ?
ಏ, ಅದೇ ನಮ್ಮ ಸೂರ್ಯಣ್ಣ.
ಅಲ್ಲ ನಿನಗೆ ಅವರು ಅಣ್ಣ ಆಗ್ಬೇಕಾ?
ನಿನಗೆ ಗೊತ್ತಾ?
ಹ್ಞೂ.
ಎಲ್ಲಿ ನೋಡಿದೆ?
ಏ ಅದೇ ನಮ್ಮ ಅಕ್ಕನ ಗಂಡ.
ಏ ಏನು ಮಾತಾಡ್ತಿದ್ದಿ ನೀನು?
ಹ್ಞೂ ನಂದಿನಿ, ನಂದಿನಿ ಅಕ್ಕ ಇಲ್ವಾ? ಅದೇ ಇದು ನವೀನಣ್ಣ ತಂಗಿ ಗಂಡ ಸೂರ್ಯಣ್ಣ ತಾನೇ?
ಏ ಏನು ಹೇಳ್ತಿದ್ದಿ ಜಯ, ನಿಜವಾಗ್ಲೂ?
ಹ್ಞೂ ದೇವ್ರಾಣೆಗುವೆ. ನಾನು ಅವ್ರ ಫೋಟೋ ಇಲ್ಲೇನು ಮಾಡಕ್ಕಿದ್ದದು ಇಲ್ಲೇನು ಮಾಡಕ್ಕಿದ್ದದು ಅಂತ ಹಂಗೆ ನೋಡ್ತಿದ್ದೆ. ತಾಳು ಹೋಗಿ ರಾಕಿನ ಕೇಳ್ಬಿಡದ ಫೋಟೋ ಏನ್ ಮಾಡಕ್ಕಿದ್ದದು ಅಂತ ಅಂದಿದ್ಕೆ ನಾ ಆಗಲೇ ಕೇಳೋದ ಅನ್ಕೊಂಡ್ರೆ ನೀನು ತೆಗಿತಿಲ್ಲ. ಎಲ್ಲೋಗಿದ್ದೆ ನೀನು?
ಏ ಕೂತಿದೆ ಆಚೆಲಿ.
ಅದಕ್ಕೆ ಅಂತ ಹೇಳೇ ಇಲ್ಲ ನೀನು.
ಏ ನೀನು ಹೇಳ್ಬೇಕು.
ನನಗೇನು ಗೊತ್ತು, ನಾನು ನಿಮ್ಮ ಮನೆಗೆ ಬಂದಿದ್ರೆ ತಾನೇ. ಒಂದು ದಿವಸ ನಾನು ನಿಮ್ಮ ಮನೆಗೆ ಬಂದಿಲ್ಲ. ನೀನು ಹೋಗಿಲ್ವಾ ಸೂರ್ಯವ್ರ ಅಣ್ಣ ಅವ್ರ ಮನೆಗೆ?
ಹೋಗಿವ್ನಿ, ಎಲ್ಲೋ ಒಂದೊಂದ್ಸಲ ಹೋಗಿವ್ನಿ, ಜಾಸ್ತಿ ಏನು ಹೋಯ್ಕಿಲ್ಲ. ಆವಾಗಲೇ ಇವಾಗಲೇ ಒಂದ್ಸಲ ಹೋಗಿವ್ನಿ ಅಷ್ಟೇ. ನನಗೇನು ಗೊತ್ತು, ನಾನು ನೋಡಿಲ್ಲ ಅವ್ರನ್ನ. ಹಂಗಿದ್ರೆ ನೀನು ಸೂರ್ಯಣ್ಣ ನಾದ್ನಿ ಆದಂಗಾಯ್ತು.
ಹಂಗಾರೆ ನಾವು ನೀವು ಮೊದಲಿಗೆ ಸಂಬಂಧ ಹಂಗಿದ್ರೆ ನನಗೆ ಗೊತ್ತೈತಿಲ್ವಲ್ಲ. ಓ ಹೋಗು, ನನಗಂತೂ ಖುಷಿ ಖುಷಿ ಐತೆ ಅಲ್ಲ. ಅಲ್ಲ ಸೂರ್ಯಣ್ಣ ಅವ್ರ ಅವ್ವ ಅವ್ರುವೆ ನಿಮ್ಮವ್ವ ಎಲ್ಲ ಒಂದೇಯಾ? ಮತ್ತೆ ನಂದಿನಿ ಅಂತಿದ್ಲು, ನಮ್ಮ ಅತ್ತೆ ಒಳ್ಳೆಯವರು ನಮ್ಮ ಮಾವ ಒಳ್ಳೆಯವರು ಅಂತ ಅಂತಿದ್ರು. ಮಾತಾಡೋಕ್ಕೆಲ್ಲ ನಂದಿನಿ ಹೆಂಗೆ ಇಷ್ಟ ಬರ್ತಾರೆ ಹಂಗೆ ಕೇಳ್ಕೊಂಡಿರ್ತೀವಿ ಅಂತಿದ್ರು.
ಏ ಸೂರ್ಯಣ್ಣ ನಮ್ಮ ಸ್ವಂತ ಅಣ್ಣ ಅಲ್ಲ.
ನಮ್ಮ ಚಿಕ್ಕಪ್ಪ ಇಲ್ವಾ, ಚಿಕ್ಕಪ್ಪನ ಮಗ.
ಅಲ್ಲ, ಚಿಕ್ಕಪ್ಪನ ಮಗ ಅಣ್ಣಾಗಕ್ಕೆ ಹಿಂಗೆ ಸದ್ಯ?
ಏ ಜಯ, ಏನೇನೋ ತಲೆ ಕೆಟ್ಟದಳ ಅಂತ ಕೇಳ್ಬೇಡ. ನನಗಿಂತ ನಮ್ಮ ಅಣ್ಣ ದೊಡ್ಡವನು, ಅದಕ್ಕೆ ಅಣ್ಣ ಅಂತೀನಿ ಅಷ್ಟೇ. ಏಯ್ ಸರಿ, ಈಗ ಬಾ ಮುಂದೆ ಹೇಳದ.
ಏ ಅಮ್ಮ ತಾತನು ಊಟ ಕೊಟ್ಬಿಟ್ಟು ಬರ್ತೀನಿ ಅನ್ಕೋ ಹೋಗವ್ರೆ, ಬರ್ತಾರೆ ತಾಳು.
ಅಲ್ಲ, ನಾನೇ ಕೊಟ್ಬಿಡ್ತೀನಿ ಏನಿಲ್ವಾ?
ಅಮ್ಮ ಹೇಳಿದ್ರು ಅತ್ತಗಿತ್ತಾಗ ಎಲ್ಲಿಗೂ ಹೋಗ್ಬೇಡ್ದಂತೆ, ಹ್ಞೂ ಮನೇಲೇ ಇರ್ಬೇಕಂತೆ ಹಂಗನ್ಬಿಟ್ಟು ಹೇಳ್ತು. ಸುಮ್ಮನೆ ಅತ್ತಗಿತ್ತಾಗ ಎಲ್ಲಿಗೂ ಹೋಗಕ್ಕೆ ಹೋಗ್ಬೇಡ, ಮನೇಲಿರುವನು. ಆಮೇಲೆ ರವ್ವ ಅಪ್ಪ ಕಂಡ್ರೆ ಸುಮ್ಮನೆ ಅದನ್ನ ಒಂದು ದೊಡ್ಡ ಜಗಳ ಅನ್ನಂಗೆ ಆಡ್ತಾರೆ, ಒಂದು ಸ್ವಲ್ಪ ದಿವಸ ಸುಮ್ಮನೆ ಇರಿ, ಆಮೇಲೆ ಬೇಕಾದ್ರೆ ಏನಾದ್ರು ಮಾಡೋಕ್ಕಾಯ್ತದೆ ಅಂತ ಹಂಗಂತು. ಸರಿ ಅಂತ ಹೇಳಿನಿ, ಅತ್ತಗಿತ್ತಾಗ ಎಲ್ಲಿಗೂ ಹೋಗ್ಬೇಡಕನ್ನ ರಾಕಿ.
ಸರಿ ಕತ್ ಬಿಡು, ನಾನು ಎಲ್ಲಿಗೆ ಹೋಗೋಣ, ಎಲ್ಲಿಗೂ ಹೋಯ್ತಿಲ್ಲ ಕತೆ.
ಅಲ್ಲಕನ್ ಮರಯ್ಯ ಬಾ, ವಾಟ್ಕೊಂಡ್ಕ ಬೈಲಿ ಅಲ್ಲಿ ಏನು ಮಾಡ್ತಿದ್ದೀನಿ ನೀನು?
ಬಿಟ್ಬಿಟ್ಟೋಗು, ಆಮೇಲೆ ಉಣ್ತೀನಿ, ಹೋಗು ಹೋಗು.
ಅಲ್ಲ ಇಟ್ಟೋತ ಆಗದೆ ಇನ್ನೇಟೊತ್ತು ಬಂದಿರಿ, ಬನ್ನಿ. ಅಲ್ಲ ಬರ್ದನೆಯ ನೀವು, ಬನ್ನಿ ಬನ್ನಿ ಜಲ್ದಿಯ, ಊಟ ಕೊಟ್ಬಿಟ್ಟು ಒಯ್ತೀನಂತೆ ಹಟ್ಟಿಗೆ ಬನ್ನಿ.
ಸುಮ್ಮನೆ ಏನಕ್ಕೆ ಊಟ ಗಿಟ ಎಲ್ಲ ಅನ್ಕ ತರಕ್ ಹೋಗಿದ್ದಿ? ಅಲ್ಲೇ ಐಕ್ಳಿದ್ದು ಜೊತೆಗಿದ್ದಿದ್ರೆ ಆಯ್ತಿತ್ತಿಲ್ವಾ? ಅವಕ್ಕೂ ಬೇಸಿಗೆ ಗಿಜರ್ ಆಯ್ತದೆ, ಇರಬೇಕು ತಾನೇ.
ಅಯ್ಯೋ ಊಟ ಕೊಟ್ಬಿಟ್ಟು ಹೋಗದಾ ಅನ್ಬಿಟ್ಟು ಹಂಗೆ ಬಂದೆ ನಾನು. ಊಟ ಕೊಟ್ಬಿಡ್ತೀನಿ ಕಣ್ ತಕೊಳ್ಳಿ, ಊಟ ಕೊಟ್ಬಿಟ್ಟು ಒಯ್ತೀನಿ. ಅಲ್ಲ ಹೊಲದಲ್ಲಿ ಇವತ್ತು ಏನು ಕೆಲಸ ಐತಿಲ್ವಲ್ಲ, ನೀವು ಹಟ್ಟಿಗೆ ಬಂದಿದ್ರೆ ಆಯ್ತಿತ್ತಿಲ್ವಾ? ಅದು ಏನಂಗೆ ಕೆರೆ ತಂತಿದ್ದೀರಿ ಅಲ್ಲಿ?
ಏ ಹೊಸ ಮೇಯಿಸ್ಬೇಕಲ್ಲ, ಹೊಸ ಉಳ್ಕುಯ್ದು ಹಾಕ್ಬಿಡ್ತೀನಿ ತಾಳು, ಆಮೇಲೆ ಬರ್ತೀನಿ. ಐಕ್ಳಿಗೆ ಏನಾದ್ರು ಮಾರ್ಕೆಟ್ ಕೊಡುವೆ, ಒಗ್ಗಿ ಬಿಟ್ಟು ಏನಾರು ಬೇ ಹಂಗೆ ಕೂತಿದ್ಯಲ್ಲ, ಅವಕ್ಕೂ ಬೇಜಾರಾಯ್ತಿಲ್ವಾ? ಅಕಸ್ಮಾತ್ ಮನೆಗಿನಲ್ಲಿ ಮಲಗಿದ್ವಿ ಹಾಗಿದ್ರೆ ಏಳು ಪಾಳ್ಬಿಟ್ಟು ಚೆನ್ನಾಗಿ ನೋಡ್ಕೊಳ್ಳೋರು. ಹಬ್ಬ ಹಬ್ಬ ಹಬ್ಬದ ವಾತಾವರಣ ಇರೋದು. ಹಿಂಗೆ ಬಂದ್ಬಿಟ್ಟವು ಏನು ಮಾಡೋಕ್ಕತ್ತದು, ಏನಾದ್ರು ಮಾರ್ಕೆಟ್ ಕೊಡುವೆ.
ಸರಿ ಏನಾದ್ರು ಮಾಡ್ಕೊಡಕೈತದೆ, ಕಳ್ಳೆ ಬೆಳೆ ಏನು ಇಲ್ವಲ್ಲ, ಏನೋ ತಂದು ಕೊಟ್ಟಿರಾ ಹಂಗೆ ಹಿಂಗಿದಕ್ಕೆ ಹೋಗಿ?
ಕಳ್ಳೆ ಬೆಳೆ ಇಲ್ವಾ? ಒತ್ತಾರೆ ಹಾಲಕ್ಕೆ ಹೋಗಿದ್ನಲ್ಲ ಹೇಳ್ಬೇಕು ತಾನೇ ನೀನು. ಹಾಂ, ಹಾಲಕ್ಕ ಡೈರಿಗೆ ಹಾಲಕ್ಕೆ ಹೋದಾಗ ಹೇಳಿದರೆ ಒಮ್ಮೆಗೆ ತಕ ಬರೀದು. ಈಗ ಅಷ್ಟು ದೂರ ಹೋಗ್ಬೇಕಲ್ಲ, ಸರಿ ಬಿಡು ಸಿಕ್ಕಿಲ್ಲ. ಊಟ ಗೀಟ ಮಾಡ್ಕೊಂಡು ಆಮೇಲೆ ಹೋಗಿ ತಕೊಬತ್ತೀನಂತ. ಎಷ್ಟು ಥರನೇ
ಏ ಒಂದು ಅರ್ಧ ಕೆ ಜಿನ ಒಂದು ಕೆ ಜಿನ ತಕ ಬನ್ನಿ. ಆಮೇಲೆ ಮೈದಾ ಸಿಟ್ಟು ತಕ ಬನ್ನಿ, ಮೈದಾ ಸಿಟ್ಟು ಇಲ್ವಲ್ಲ, ಮೈದಾ ಸಿಟ್ಟು ಒಂದು ಅರ್ಧ ಕೆ ಜಿ, ಒಂದು ಅರ್ಧ ಕೆ ಜಿ ಇಲ್ಲ ಒಂದು ಕೆ ಜಿ ಅಷ್ಟು ಕಳೆ ಬೆಳೆ ತಕ ಬನ್ನಿ. ಇಲ್ಲ ಕಾಯಿ ಒಬ್ಬಿಟ್ಟು ಮಾಡ್ಬಿಡಣ.
ನೋಡು, ಏನು ಕೇಳು, ಏನು ತಿಂತೀವಿ ಅಂತವೇ ಮಾಡ್ಕೊಡು. ಹೆಂಗೆ ಇನ್ನು?
ಏ ಪರವಾಗಿಲ್ಲ, ಏನೋ ಅಷ್ಟೇನು ಮಾತಾಡಕ್ಕಿಲ್ಲ, ಹೇಳ್ದಂಗೆ ಕೇಳ್ತದೆ. ಹಳ್ಳಿ ಎಣ್ಣೆ ಅಲ್ವಾ, ಒಂದ್ಕ ಹೋಯ್ತದೆ ಕಂತ ತಗೊಳ್ಳಿ ವಾತಾವರಣಕ್ಕೆ. ಅಲ್ಲ ಇವು ನಿನ್ನ ಸೊಸ್ಗೇನು ರೋಗ ಬಂದಿತ್ತವಳಿಗೆ, ನಿನ್ನ ಮಗನಿಗೇನು ರೋಗ ಬಂದಿತ್ತು ಇಂಥ ಚಂದೋಳಿ ಎಣ್ಣ ಹಾಂ ಕರ್ಕೊಂಡು ಹೊಟ್ಟೆ ದಿರ್ಸ್ಕೊಳ್ದಾನೆ ಬಿಟ್ಬಿಟ್ಟು ಇರು ಸೊಸೆನೂ ಭಾರಿ ಒಳ್ಳೆಯವಳೆಯ. ಹಾಂ ಆದರೆ ಇವಳು ಮುಂಡೆವೇ ಸರಿ ಇಲ್ವಲ್ಲ, ಈ ಮನೆವೇ ಸರಿ ಇಲ್ಲ, ಅವಳು ಭಾರಿ ಒಳ್ಳೆಯವಳು. ಸುಮ್ಮನೆ ಮಾತಾಡ್ಬಾರ್ದು ಏನೇನೋ, ಅವಳು ಭಾರಿ ಒಳ್ಳೆಯವಳು. ಏನು ಮಾಡೋದು, ನಿಮ್ಮ ಟಿವಿ ಸರಿ ಇಲ್ಲ. ಸರಿ ಹೋಗಿ ತಗೊಬನ್ನಿ, ಏನಾದ್ರು ಮಾಡ್ಕೊಡ್ತೀನಿ ಅಂತಾನೆ, ಏನಾದ್ರು ಮಾಡ್ಬಿಟ್ಟು ಕೊಡ್ತೀನಿ. ಒಬ್ಬಿಟ್ಟು ಮಾಡ್ಬಿಟ್ಟು ಅನ್ನ ಸಾರು ಮಾಡ್ಬಿಡೋಣ.
ಅನ್ನ ಸಾರು ಮಾಡಿ ಯಾವ ಒಬ್ಬಿಟ್ಟಿನ ಹೆಸರು ಮಾಡ್ಬಿಡು.
ಒಬ್ಬಿಟ್ಟು ಸಾರೇ ಮಾಡೋಣ? ಹ್ಞೂ ಸರಿ ಬಿಡಿ, ಒಬ್ಬಿಟ್ಟು ಸಾರನ್ನೇ ಮಾಡ್ಬಿಡ್ತೀನಿ. ಒಬ್ಬಿಟ್ಟು ಸಾರು ಮಾಡ್ಬಿಟ್ಟು ಹಪ್ಳ ಉಪ್ಪಿನಕಾಯಿ ಹಾಕೊಂಡು ಹೆಂಗೋ ಉಣ್ಕೋತಾರಂತೆ. ಸರಿ, ಇನ್ನೇನು ಮಾಡೋದು? ನಿನ್ನ ಮಗನ ಗೊತ್ತಿತ್ತಾಗಿ ಜಗಿಗ್ಲಕ್ಕೆಲ್ಲ ಮಾಡಿದ್ರೆ ಏನು ಮಾಡೋದು? ನಾವು ಕಳ್ಸೋದ ಅಲ್ವಾ?
ಏ ಮಾನ್ಗಡ್ ಬಟ್ಟೆ ಜೊತೆಗೆ ಆಡ್ತಾ ನಿಂತ್ಕೊಳಕಾತದ?
ಏ ಸಮಾಧಾನದಿಂದ ಹೇಳದ ನೋಡದ. ಈ ಹಂಗನ್ಬಿಟ್ಟು ಇಟ್ಕೊಂಡು ಬಿಟ್ಬಿಡಕ್ಕಾಯ್ಕಿಲ್ಲ. ಏನು ಮಾಡವು? ಅವ್ರಟ್ಟಿಗೂ ಸೇರಿಸಿಲ್ಲ, ನಮ್ಮಟ್ಟಿಗೂ ಸೇರಿಸಿಲ್ಲ, ಅದು ಇನ್ನೇನು ಕತೆ? ಅವ್ರು ಆ ಹೆಣ್ಣು ಅವ್ರಟ್ಟಿಲಿ ಯಾರಿಗೂ ಹೇಳಿಲ್ಲ ಮಾಡಿಲ್ಲ, ಹಂಗೆ ಬಂದ್ಬಿಟ್ಟದೆ. ಇನ್ನು ಎಲ್ಲಿಗೆ ಹೋದವು ಹೇಳು ನೀನೇ. ಹಾಳಾದವನು ಕಷ್ಟಪಟ್ಟು ಇದ್ದವನಲ್ಲ, ಸೋಕಿಗೆ ಬೆಳ್ಕೊಂಡಿದ್ದವನು, ಫೋನ್ಗೆ ನೋಡ್ಕೊಂಡು ಒಂದೆರಡು ಸೈಡ್ ಹಿಡ್ಕೊಂಡು ಕೂತ್ಕೊಂಡು ನಿಂತ್ಕೊಂಡು ಕಾಲ ಕಳ್ಕೊ ಬಂದಿರೋನು ಹಾಳಾದವನು. ಹಾಂ, ಕಷ್ಟಪಟ್ಟು ದುಡ್ದಿದ್ದಾನೆ. ಈಗ ಹೋಗ್ಲಿ ಅಚ್ಚುಕಟ್ಟಾಗಿ ಇರ್ತಿ ಸಾಕ್ತಾನೆ ಅಂತ ಇರು, ಒಸಿಯ ಇರಲಿ ಒಂದಷ್ಟು ದಿವಸ, ಆಮೇಲೆ ಏನಾದ್ರು ನೋಡೋಕ್ಕಾಯ್ತದೆ. ಹೋಗಿ ಅವ್ರ ಅಪ್ಪನೇ ಕರ್ಸ್ಬಿಟ್ಟು ಅವ್ರ ಅವ್ವನ್ನ ಕರ್ಸ್ಬಿಟ್ಟು ಮಾತಾಡೋಕ್ಕಾಯ್ತದೆ.
ಅದೇ ಅವ್ರ ಅಪ್ಪನ ಅವ್ರ ಕರ್ಸ್ಬಿಟ್ಟು ಮಾತಾಡ್ಬಿಟ್ರೆ ಮುಗೀತು ಕತೆ. ಆಮೇಲೆ ನೀವೇ ಕರ್ಸಿರೋದು, ನೀವೇ ಇಂಥ ಕೆಲಸ ಮಾಡಿರೋದು ಅಂತ ನಿಮ್ಮ ಮೇಲೆ ಬಂದ್ಬಿಡ್ತಾಳೆ. ಬಂದ್ರೆ ಬರ್ಲಿ, ಬರ್ದರ್ ಇರ್ಲಿ, ರಾಕಿ ಎಲ್ಲಿ ಗಂಟೆ ಇರ್ತಾನೆ ಅಲ್ಲಿ ಗಂಟೆ ಇರ್ಸ್ಕೊಳದಕ್ಕಂತ ತಕೊಳ್ಳಿ. ಹೆಂಗಿರುವೆ ನಮ್ಮ ಜೊತೆಗೂ ಯಾರೂ ಇಲ್ಲ, ಸೂರ್ಯನೂ ಬರೋಕಿಲ್ಲ. ಅವ್ನು ಕರ್ದಿ ಕರ್ದಿ ನಮಗೂ ಸಾಕಾಯ್ತು. ಏನು ನಿಮ್ಮ ಮಗ ಬಂದನ, ಅವನು ಬರೋಕಿಲ್ಲ. ಏನೋ ಅವ್ರು ಇಡ್ತೀರಲ್ಲವ, ಸೂರ್ಯನೂ ಬರೋಕಿಲ್ಲ, ಅವ್ರು ಇಡ್ತಿರು ಬರೋಕಿಲ್ಲ. ಅವರಂತೂ ಸೋಕಿಗಾರರು, ಸೂರ್ಯ ಇಡ್ತೀರಿ ಮಾತ್ರವಾ ಭಾರಿ ಸೋಕಿಗಾತಿರು. ಅವ್ರು ಬಂದಾರ ಬರೋಕೆ ಇಲ್ಲ. ಏನು ಕೆಲಸ ಮಾಡೋಕೆ ಕಷ್ಟಪಟ್ಕೊಂಡು ಮಾಡೋರು, ಇನ್ನೇನು ನಮ್ಮ ಜೊತೆಗೂ ಇದ್ದಂಗೆ ಐತದೆ ಅಂತ ತಕೊಳ್ಳಿ. ಏನೋ ಅವ್ನ ಪಾಲ ಅವ್ನ ಮಗನ್ ಕೊಡ್ಲೇಬೇಕು, ಏನು ಹಿರಿಯವ್ನಿಗೆ ಹಂಚ್ಬಿಟ್ಟನ, ಇರೋ ಗಂಟೆ ಇರ್ಲಿ ಮನೆಯದೇ. ಏನು ಈ ದುಡ್ಡ ಏನಾರುವೆ ಇವ್ನು ಕೇಳೋಣ, ನಿನ್ನ ಮಗ ಕೇಳೋಣ, ಇಲ್ಲ ಸೂರಿ ಕೇಳೋಣ, ಏನೂ ಇಲ್ಲ. ಅಚ್ಚುಕಟ್ಟಾಗಿ ಒಂದು ನಾಲ್ಕು ದಿವಸ ಇದ್ ಇರಲಿ ಬಿಡಿ. ಅವನೇನು ಹಿಂಗೆ ಆಡಕ್ಕಿಲ್ಲ ಕತೆ. ಮೊಮ್ಮಕ್ಕಳು ಯಾರಾದ್ರೂ ಏನು, ನಾವು ತಿಂತಿದ್ದೋ ಅದನ್ನೇ ಅವನೇ ತಿನ್ಕೊಂಡಿರ್ಲಿ, ನಮಗೂ ಜೊತೆಗೆ ಇದ್ದಂಗೆ ಐತದೆ ಕಷ್ಟ ಸುಖಕ್ಕೂ.
ಫೋನ್ ಮಾಡ್ತಿದ್ದ ನಿನ್ನ ಮಗ, ಇವತ್ತು ಮಾಡೇ ಇಲ್ವಲ್ಲ?
ಮಾಡ್ತಾನೆ ನಡೀರಿ, ಇಲ್ಲಾಂದ್ರೆ ಮಾಡಿ ಫೋನ ಮಾಡಿಸ್ಬಿಟ್ಟು ಯಾಕೆಲ್ಲರೂ ಇಲ್ಲ ನಡೀರಿ, ಆಕೆ ಕೈಲೇ ಮಾಡ್ಸಕ್ಕಾಯ್ತದೆ. ನಂಬರ್ ಹೇಳ್ಬಿಟ್ಟು ಮಾಡ್ಕೊಡಪ್ಪ ಸೂರ್ಯ ನನಗೆ ಅಂದ್ಬಿಟ್ಟು ಫೋನ್ ಮಾಡಿಸ್ಬಿಡದ. ಫೋನ್ ಮಾಡಿಸ್ಬಿಟ್ಟು ಹೇಳದ, ಹೇಳೇ ಇಲ್ವಲ್ಲ ನಾ ವಿಚಾರವ. ನಡೀರಿ, ಆಮೇಲೆ ಅನ್ಗಿನ್ಕೊಂಡರು ಒಟ್ಟಿಗೆ ಬರೋಣ.
ಏ ಒಂದು ಚೂರು ತಗೋಬ, ಚೂರ ಜಾಸ್ತಿ ಬೇಡ, ಹೊಟ್ಟೆ ಗಿಟ್ಟೆ ಹಸಿತೆಲ್ಲ ಕತೆ, ಒಂದಿಷ್ಟು ತಗೋಬ.
ಹ್ಞೂ ತಡಿ ತಗೊಬತ್ತೀನಿ.
ಏನು ಮಾಡಿದಿ?
ಏ ಉಪ್ಪು ಹೆಸ್ರು ಮಾಡ್ಬಿಟ್ಟು ಹಿಟ್ಟು ಮಾಡ್ಕೊ ಬಂದೀವಿ.
ಉಪ್ಪೆಸರು ಮಾಡಿದ್ಯಾ? ತಗೋಬ. ಯಾವ ಕಾಳಕ್ಕಿದಿ?
ಅದೇ ಉಳ್ಳಿನೂ ಹುಳಿಕಣ್ಣುವೆ ಒಲ್ ಸೊಪ್ಪಿತ್ತು, ಅದನ್ನು ಹಾಕಿ ಮಾಡೀನಿ, ಭಾರಿ ಚೆನ್ನಾಗದೆ ಬನ್ನಿ. ಕೆಂಪು ಮೆಣಸಿನ್ಕಾಯಿ ಖಾರ ಮಾಡಿಬಿಟ್ಟು ಮಾಡೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.